ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇದು ಮಳೆ ಸುರಿಸಿ ಮುಗಿಲು ಹಗುರಾದಂತೆ ಕಥೆಯ ಮುಂದುವರೆದ ಭಾಗ. ಪ್ಲೀಸ್ ಎಲ್ಲ ನೋಡಿ, ಕೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಪ್ಲೀಸ್. ಅರೆ ವರ್ಧನ್ ಸರ್, ನೀವಾ? ಯಾಕೆ ಗೊಂಬೆನ ಇಲ್ಲಿ ಎತ್ಕೊಂಬಂದಿದ್ದೀರಾ ಸರ್? ಅದು ನನ್ನ ಹತ್ತಿರ? ಮುಖವನ್ನು ಸಣ್ಣದಾಗಿಸಿ ಸಣ್ಣ ಧ್ವನಿಯಲ್ಲಿ ಕೇಳಿದ್ದಳು ಕುಂಕುಮ. ಯಾಕೆ, ಏನಾಯಿತು? ಯಾಕೆ ಹಂಗಂತಿದ್ದೀರಾ ಮಿಸ್ ಕುಂಕುಮ? ನಿಮ್ಮ ಹತ್ರ ಅಂದ್ರೇನು, ಬರಬಾರ್ದ ನಿಮ್ಮ ಹತ್ರ ಮಗು ಎಂದಿದ್ದ ತನಗೆ ಏನೂ ತಿಳಿದಿಲ್ಲ ಎನ್ನುವಂತೆ ವರ್ಧನ್. ಪಾಪ ಏನೇನೋ ಅಂದಿದ್ದಾನೆ ಆಯು ಈ ಹುಡುಗಿಗೆ, ಕೇಳೋಣ ಅವಳ ಬಾಯಿಂದಲೇ, ಆಮೇಲೆ ಕ್ಷಮೆ ಕೇಳಿ ಸಮಾಧಾನ ಮಾಡ್ತೀನಿ ಎಂದುಕೊಂಡು. ಏನಾಯ್ತಾ ಈ ವಯ್ಯಂಗೇನು ಗೊತ್ತು ಆ ದೊರೆ ಕತೆ, ಅನ್ನಿಸ್ಕೊಂಡೋಳು ನಾನು, ನಂಗೊತ್ತು ಏನೇನೆಲ್ಲ ವ್ಯಥೆ ನಂದು ಅಂತವ ಮೂತು ಮೂತಿ ಮುರಿದಿದ್ದಳು ಹುಡುಗಿ. ನೀವು ಮೊದಲು ಈ ಗೊಂಬೆನ ಅವ್ರ ಪಪ್ಪನ ಹತ್ರ ಕರ್ಕೊಂಡೋಗಿ ಸರ್, ನನಗೆ ಇವಳು ನನ್ನ ಕಣ್ಮುಂದೆನೇ ಇದ್ದರೆ ಮುದ್ದು ಮಾಡಬೇಕು ಅನಿಸುತ್ತೆ. ಆಮೇಲೆ ನಾನು ಇವಳನ್ನು ಮುದ್ದು ಮಾಡೋದು, ಅದನ್ನು ಇದರ ಪಪ್ಪ ನೋಡೋದು, ನನಗೆ ಏನೇನಾರ ಅನ್ನೋದು, ಯಪ್ಪ ಇವೆಲ್ಲ ಬೇಕಾ ನನಗೆ? ನೀವು ಮೊದಲು ಹೋಗಿ ಸರ್ ಇಲ್ಲಿಂದವ ಎಂದಿದ್ದಳು ಕುಂಕುಮ. ಅವಳಿಗಂತೂ ಮಗುವನ್ನು ಎತ್ತಿ ಮುದ್ದಾಡಬೇಕು ಅನ್ನುವ ಆಸೆ ತಡೆಯಲಾಗುತ್ತಿಲ್ಲ. ಆದರೇನು ಮಾಡಿಯಾಳು ಪಾಪ, ಅವಳ ಸಂಕಟ ಅವಳಿಗೆ. ನೋವಾದರೂ ಹೇಳಿಬಿಟ್ಟಿದ್ದಳು ಗೊಂಬೆಯನ್ನು ಅಲ್ಲಿಂದ ಕರೆದುಕೊಂಡು ಹೋಗಲು. ಮಿಸ್ ಕುಂಕುಮ, ನೀವು ಹೀಗೆ ಒಗಟೊಗಟಾಗಿ ಮಾತಾಡಿದರೆ ನನಗೆ ಏನು ಅರ್ಥ ಆಗಬೇಕು ಹೇಳಿ? ಪಾಪ ಮಗು ಆವಾಗಿಂದ ಒಂದೇ ಸಮ ಅಳುತ್ತಿತ್ತು, ಅದಕ್ಕೆ ಸ್ವಲ್ಪ ಹೊತ್ತು ಹೊರಗೆ ಕರ್ಕೊಂಡು ಹೋದರೆ ಸಮಾಧಾನ ಆಗುತ್ತೇನೋ ಅಂದುಕೊಂಡು ಇಲ್ಲಿ ಬಂದಿದ್ದೀನಿ. ನೋಡಿ ಮಗುನ ನಿಮ್ಮನ್ನು ನೋಡ್ತಿದ್ದ ಹಾಗೆ ಸುಮ್ಮನಾಗಿದೆ, ಹೇಗೆ ನಗ್ತಾ ಇದೆ ನೋಡಿ, ನಿಮ್ಮ ಹತ್ತಿರ ಬರಬೇಕು ಅಂತ ಕೈ ತೋರಿಸ್ತಾ ಇದೆ ನೋಡಿ ಎಂದಿದ್ದ ವರ್ಧನ್. ಸರ್, ನನಗೂ ಈ ನನ್ನ ಗೊಂಬೆ ಅಂದರೆ ಇಷ್ಟ, ಮುದ್ದಾಡಬೇಕು ಅನಿಸುತ್ತೆ. ಹಾಂ, ನಾನು ನಿಮಗೆ ಹೇಳಿದ್ನಲ್ಲ ಫ್ಲೈಟಲ್ಲಿ ಒಂದು ಗೊಂಬೆನ ನೋಡಿದೆ ಅಂತ, ಅದೇ ಗೊಂಬೆ ಸರ್ ಇದು. ಆದರೆ ಇದನ್ನು ಮುಟ್ಟಿದರೆ ಅದರ ಪಪ್ಪ ಬಾಯಿಗೆ ಬಂದದ್ದು ಬರದೇ ಇದ್ದಿದ್ದು ಎಲ್ಲ ಮಾತಾಡ್ತಾರೆ ಗೊತ್ತಾ? ಇವಳು ಹೊರಗಡೆ ಹೋಗೋದನ್ನು ತಡೆದು ಇವಳನ್ನು ಎತ್ತಿ ಮುದ್ದು ಮಾಡ್ತಾಯಿದ್ರೆ ನನ್ನೇ ಕಳ್ಳಿ ಅಂದರು ಸರ್. ನೀವೇ ಹೇಳಿ ಸರ್, ನಾನು ಯಾವ ಆ್ಯಂಗಲಿಂದ ಕಳ್ಳಿ ಥರ ಕಾಣಿಸ್ತೀನಿ? ಅಷ್ಟಕ್ಕೂ ಕಳ್ಳಿಯಾಗಿದ್ದರೆ ಮಗುನ ಎತ್ಕೊಂಡು ಅಬೇಸಾಗದೆ ಅಲ್ಲೇ ನಿಂತ್ಕೊಂಡಿರೋಕ್ಕೆ ನನಗೇನು ಹುಚ್ಚ ಸರ್ ಎಂದು ಒಂದೇ ಸಮ ತನ್ನ ಗೋಳು ತೋಡಿಕೊಂಡಿದ್ದಳು ವರ್ಧನ್ ಹತ್ತಿರ ಮುಖ ಊದಿಸಿಕೊಂಡು ಕುಂಕುಮ. ಅವಳ ಮುಖ ನೋಡಿದವನ ನೋಟ ಅತ್ತಿತ್ತ ಸರಿಯುತ್ತಿಲ್ಲ. ತಲೆ ಕೊಡವಿ ಮುಗುಳ್ನಕ್ಕ ವರ್ಧನ್.
ಓ, ನೀವು ಹೇಳಿದ ಗೊಂಬೆ ಇದೇನಾ? ಇಷ್ಟೆಲ್ಲ ಆಯ್ತಾ ಮಿಸ್ ಕುಂಕುಮ? ಹಾಗಾದರೆ ನಿಮ್ಮ ಗೊಂಬೆ ಆಗಿಂದ ಅಕ್ಕ ಅಕ್ಕ ಅಂತ ಅಳ್ತಿದ್ದಿದ್ದು ಅದು ನೀವೇನಾ ಎಂದಿದ್ದ ವರ್ಧನ್. ಅವನ ಮಾತಿನಿಂದ ಕಣ್ಣು ಅರಳಿಸಿ ಗೊಂಬೆಯನ್ನ ನೋಡಿ ಅವಳತ್ತ ಕೈ ಚಾಚಿದಳು ಕುಂಕುಮ. ಇವಳು ಕರೆದಿದ್ದೇ ಇವಳತ್ತ ಹಾರಿತ್ತು ಮುದ್ದು ಮಗು. ಹಾಂ, ಹೌದಾ ಮುದ್ದು, ನನ್ನ ಅಕ್ಕ ಅಂತ ಹೇಳ್ತಾ ನನ್ನ ಬಂಗಾರ, ಚೋ ಸ್ವೀಟ್ ಚಿನ್ನಿ, ನನ್ನ ಮುದ್ದು, ನನ್ನ ಚಿನ್ನು ಮರಿ ಎನ್ನುತ್ತಾ ಅವಳ ದುಂಡು ಗೆನ್ನೆಗಳನ್ನು ಮುದ್ದಿಸಿದ್ದಳು ಕುಂಕುಮ. ಅವಳು ನಾಟ್ಯಾಳನ್ನ ಎಷ್ಟು ಇಷ್ಟಪಡುತ್ತಾಳೆ ಎಂಬುದನ್ನು ಕಣ್ಣಾರ ನೋಡುತ್ತಿದ್ದಾನೆ ವರ್ಧನ್ ಖುಷಿಯಿಂದ. ಅವನಿಗೆ ಇವರಿಬ್ಬರ ಬಂಧವನ್ನು ನೋಡಿ ಆಶ್ಚರ್ಯ ಕೂಡ ಆಗಿತ್ತು. ಇನ್ನೂ ಈಗಷ್ಟೇ ಒಬ್ಬರನ್ನೊಬ್ಬರು ನೋಡಿದ್ದು ಇಬ್ಬರು, ಆದರೂ ಇಬ್ಬರು ಎಷ್ಟು ಹೊಂದಿಕೊಂಡಿದ್ದಾರೆ, ಹಚ್ಚಿಕೊಂಡಿದ್ದಾರೆ. ರಿಯಲಿ it's unbelievable ಎಂದುಕೊಂಡ ವರ್ಧನ್. ಸರ್, ನಾನು ಈ ಗೊಂಬೆನ ಎತ್ಕೊಂಡು ಮುದ್ದು ಮಾಡಿದರೆ ಅದು ಅವರು, ಅದೇ ನಮ್ಮ ಬಾಸ್ ನನಗೆ ಉಗಿಯಲ್ವಾ? ನನಗೆ ಉಗಿಸ್ಕೊಳ್ಳೋಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ ವರ್ಧನ್ ಸರ್ ಎಂದಿದ್ದಳು ನಾಟ್ಯಾಳನ್ನು ಮುದ್ದು ಮಾಡುತ್ತಲೇ. ನೋ ವೇ ಮಿಸ್ ಕುಂಕುಮ, ಯಾಕೆ ಅಂದರೆ ಅವನೇ ಇಲ್ಲಿ ಕಳಿಸಿರೋದು ನಮ್ಮಿಬ್ಬರನ್ನ ಅಲ್ವಾ ಬಂಗಾರಿ ಎಂದಿದ್ದ ವರ್ಧನ್. ಅವನ ಮಾತಿನಿಂದ ತಲೆ ತಿರುಗಿ ಬೀಳುವುದೊಂದು ಬಾಕಿ ಕುಂಕುಮ. ಇದೇನು ಸರ್, ನಾನು ಆರೋಗ್ಯವಾಗಿರೋದು ನೆಟ್ಗಿರೋದು ನಿಮಗೆ ಇಷ್ಟ ಇಲ್ವಾ ಎಂದಿದ್ದಳು ಕುಂಕುಮ ದೊಡ್ಡದಾಗಿ ಕಣ್ಣು ಬಿಟ್ಟು. ಯಾಕೆ ಹೀಗೆ ಕೇಳ್ತಿದ್ದೀರಾ, ಏನಾಯಿತು, ನಾನೇನು ಮಾಡಿದೆ ಈಗ ಎಂದಿದ್ದ ಆಶ್ಚರ್ಯದಿಂದ ವರ್ಧನ್. ಮತ್ತಿನ್ನೇನು ಸರ್, ನಮ್ಮ ಬಾಸ್ ನಿಮ್ಮನ್ನು ನನ್ನ ರೂಮಿಗೆ ಕಳಿಸಿದ್ದಾರೆ ಅಂತೀರಲ್ಲ, ಇದನ್ನು ಕೇಳಿ ನಾನು ತಲೆ ತಿರುಗಿ ಬಿದ್ದು ಬುರುಡೆ ಒಡೆದುಕೊಂಡು ಹಾಸ್ಪಿಟಲ್ ಸೇರಬೇಕಿತ್ತು ಗೊತ್ತಾ? ನೀವೇ ಸೇರಿಸ್ಬೇಕಿತ್ತು ನನ್ನ ಹಾಸ್ಪಿಟ್ಲಿಗೆ. ನಿಮ್ಮ ಪುಣ್ಯ ಚೆನ್ನಾಗಿದೆ, ನಿಮ್ಮ ದುಡ್ಡು ಉಳೀತು, ನನ್ನ ಬುರುಡೆನೂ ಉಳೀತು. ಸದ್ಯ ನಾನು ನಿಮ್ಮ ಮಾತನ್ನು ನಂಬಲಿಲ್ಲ, ಬಚಾವಾದ್ರಿ ಸರ್ ನೀವು ಎಂದಿದ್ದಳು ಎದೆ ಮೇಲೆ ಕೈಯಿಟ್ಟು ಹುಡುಗಿ. ಜೋರಾಗಿ ನಕ್ಕು ಬಿಟ್ಟ ವರ್ಧನ್ ಅವಳ ಮಾತಿಗೆ. How funny you are miss Kumkuma. ಅದು ಏನೋ ಹೇಳುವವನಿದ್ದ. ಅವನ ಫೋನ್ ರಿಂಗಣಿಸಿತ್ತು. ಏ ವರು, ಎಲ್ಲೋದೋ ನೀನು, ಎಷ್ಟೊತ್ತು ಬರೋದು? ಸಿಕ್ಕಿದ್ದೇ ಚಾನ್ಸು ಅಂತ ಆ ನಿನ್ನ ನಮೂನೆ ಹತ್ರ ಜಾಂಡ ಹೊಡೆದಿದೀಯಾ ಹೇಗೆ? ಇನ್ನೂ ಎಷ್ಟೊಂದು ಕೆಲಸ ಬಾಕಿ ಇದೆ ಗೊತ್ತಲ್ಲ ನಿಂಗೆ? ಒಂದೇ ಸಮ ಒದರಿದ್ದ ಆಯುಷ್. ಅವನಿಗ್ಯಾಕೋ ವರ್ಧನ್ ಆ ಹುಡುಗಿಯ ಹತ್ತಿರ ಇಷ್ಟು ಹೊತ್ತು ಇರುವುದು ಇಷ್ಟವಾಗುತ್ತಿಲ್ಲ. ಒಂದು ರೀತಿಯ ಅಸಹನೆ ಅವನ ಮನದಲ್ಲಿ. ಅವಳನ್ನು ಕಂಡರೆ ನನಗೆ ಆಗೋದೇ ಇಲ್ವಲ್ಲ, ಅದಕ್ಕೆ ಹಿಂಗಾಗ್ತಾ ಇದೆ. ಯಾರು ಅವಳ ಹತ್ತಿರ ಇದ್ದರೂ ಮಾತನಾಡಿದರೂ ಸಹಿಸಲಾಗುತ್ತಿಲ್ಲ ನನ್ನಿಂದ ಎಂದುಕೊಂಡು ತಲೆ ಕೊಡವಿದ ಆಯುಷ್ ಆಚಾರ್ಯ. ಅಷ್ಟರಲ್ಲಿ ಅವನ ಫೋನ್ ಬಡಿದುಕೊಂಡಿತ್ತು. ಸ್ಕ್ರೀನ್ ಮೇಲಿನ ಹೆಸರು ನೋಡಿದವನು ಹುಬ್ಬು ತೀಡಿಕೊಂಡಿದ್ದ ಅಸಹನೆಯಿಂದ. ಮೋಹ. ಥತ್, ಈ ತಲೆನೋವಿನ ಗಿರಾಕಿಗೆ ಮಾಡೋಕೇನು ಕೆಲಸ ಇಲ್ಲ ಅನಿಸುತ್ತೆ, ನನ್ನ ತಲೆಗೆ ಬರ್ತಾ ಇದ್ದೆ ಎಲ್ಲ ನನ್ನ ಗ್ರಾಚಾರ ಎಂದುಕೊಂಡವನಿಗೆ ಫೋನ್ ಎತ್ತದೆ ಬೇರೆ ದಾರಿ ಇರಲಿಲ್ಲ. ಎತ್ತಲಿಲ್ಲ ಎಂದರೂ ಅವಳು ಬಿಡುವವಳಲ್ಲ ಎನ್ನುವುದು ಅವನಿಗೆ ಗೊತ್ತಿರುವ ವಿಚಾರವೇ. ಎಸ್ ಆಯುಷ್ here, ಏನಾದರೂ ಸಮಸ್ಯೆ ಇದ್ದರೆ ನಾವು ಗ್ಯಾದರ್ ಆಗ್ತೀವಲ್ಲ ಇನ್ನು ಸ್ವಲ್ಪ ಹೊತ್ತಿನಲ್ಲಿ, ಆವಾಗ ಹೇಳಿ ಮಿಸ್ ಮೋಹ.
I am busy now ಎಂದವನೇ ಅವಳ ಮುಂದಿನ ಮಾತಿಗೂ ಕಾಯದೆ ಕಾಲ್ ಕಟ್ ಮಾಡಿದ್ದ ತಲೆ ಬಿಸಿಯಾಗಿ. ಥತ್, ಅದ್ಯಾವ ಗಳಿಗೇಲಿ ಇವಳನ್ನ ಚೂಸ್ ಮಾಡಿದ್ನೋ ನಾನು ಮೇನ್ ಮಾಡೆಲ್ ಆಗಿ, ತಲೆ ತಿಂದಾಕ್ತಾ ಇದ್ದಾಳೆ. ಮೊದಲೇ ನನಗೆ ಈಗಿರೋ ತಲೆಬಿಸಿನೇ ಸಾಕಾಗಿದೆ, ಇದರ ಮಧ್ಯೆ ಇವಳ ಗೋಳು ಬೇರೆ. ಚಿಕ್ಕ ಪುಟ್ಟದ್ದಕ್ಕೂ ನನಗೇ ಕಾಲ್ ಮಾಡಿ ಪ್ರಾಣ ತಿಂತಾಳೆ ಗೊಣಗಿಕೊಂಡು ಹಣೆ ಒತ್ತಿಕೊಂಡಿದ್ದ ಆಯುಷ್. ಹಲೋ ಎಂದವನೇ ಪಕ್ಕಕ್ಕೆ ಸರಿದು ಹೋಗಿದ್ದ ವರ್ಧನ್. ಆಯುಷ್ ಏನಾದರೂ ಇವಳ ಬಗ್ಗೆ ಮಾತಾಡಿದರೆ ಅದು ಅವಳ ಕಿವಿಗೆ ಬೀಳದೇ ಇರಲಿ ಎಂಬ ಮುಂದಾಲೋಚನೆಯಿಂದ. ಕಾಲ್ ಯಾರದ್ದು ಅಂತ ನನಗೆ ಗೊತ್ತು ಗೊಂಬೆ, ನಿನ್ನ ಪಪ್ಪ ಮಾಡಿರಬೇಕು ನೋಡು, ಅದಕ್ಕೆ ನಿಮ್ಮ ಅಂಕಲ್ಲು ಹಂಗೆ ಓಡೋದ್ರು ಎಂದು ತನ್ನ ಗೊಂಬೆಯ ಕೆನ್ನೆಯ ಸವರಿ ನಕ್ಕಿದ್ದಳು ಕುಂಕುಮ. ಓಡೋಗದೆ ಇನ್ನೇನು ಮಾಡರು, ನನ್ನ ಗುಣಗಾನ ಮಾಡಿರ್ತಾರೆ ನಕ್ಷತ್ರ ಲೋಕದ ದೊರೆ. ಯಾಕೆ ಅಲ್ಲಿ ಅದು ಆ ಹುಡುಗಿಯ ಹತ್ರ ನನ್ನ ಮಗಳನ್ನು ಕರ್ಕೊಂಡು ಹೋದೆ? ಅವಳು ಮಿಡ್ಲ್ ಕ್ಲಾಸ್ ಹುಡುಗಿ, ಬೇರೆಯವರನ್ನು ಬುಟ್ಟಿಗೆ ಹಾಕೊಳ್ಳೋದು ಬಿಟ್ಟು ಬ್ಯಾರೆ ಕೆಲಸ ಇಲ್ಲ ಅವಕ್ಕೆ. ಹಾಗೆ ಹಿಂಗೆ ಅಂತವ ಬೇಜಾನ್ ನಡೆದಿರತ್ತೆ ನನಗೆ ಸಹಸ್ರನಾಮ, ಮಂತ್ರಾಕ್ಷತೆ, ಮಂಗಳಾರತಿ ಎಲ್ಲವ. ನಂಗೆ ಗೊತ್ತಿಲ್ವಾ ನಮ್ಮ ದೊರೆ ಬುದ್ಧಿ? ಅವಳು ಗೊಣಗಿಕೊಳ್ಳುವಾಗ ಮುದ್ದು ನಾಟ್ಯ ಅವಳದೇ ಪ್ರಪಂಚದಲ್ಲಿತ್ತು. ಇವಳ ಕೊರಳಿನ ಬಣ್ಣದ ಸರದ ಜೊತೆ ಆಟವಾಡುತ್ತಾ ನೋಡಿದ ಕುಂಕುಮಗೆ ಮುದ್ದುಕ್ಕಿತ್ತು ತನ್ನ ಗೊಂಬೆಯ ಮೇಲೆ. ಅವಳನ್ನು ಮುದ್ದು ಮಾಡಿ, ಹ್ಞೂ ಚಿನ್ನು ಬಂಗಾರಿ, ನಿಮ್ಮ ಪಪ್ಪ ನನ್ನ ಕಂಡ್ರೆ ಸಾಕು ಗುರ್ರಂತದೆ. ಅದೇನೋ ನಾನು ಅವರಪ್ಪನ ಮನೆ ಆಸ್ತಿ ನುಂಗ್ದಂಗೆಯ, ನಾನೇನು ಮಾಡಿದ್ದೀನಿ ಅವರಿಗೆ ಅಂತವ ನಂಗಂತೂ ಗೊತ್ತಿಲ್ಲ ಕಣ್ಮುದ್ದು. ಬತ್ತೀಯಾ ನನ್ನ ಜೊತೆಗೆ ಬಂಗಾರ, ನಾವು ಒಳಗೋಗಣ್ವಾ? ಆದ್ರೂ ನಂಗೆ ಭಯ ಕಣ್ ಚಿನ್ನಿ, ನಿನ್ನ ಪಪ್ಪನ ಬಾಯಿಗೆ ಸಿಗಾಕಂಡ್ರೆ ನನ್ನ ಕತೆ ಗೋವಿಂದ ಎನ್ನುತ್ತಾ ಅವಳನ್ನು ಒಳಗೆ ಕರೆದೊಯ್ಯಲೂ ಆಗದೆ ಅಲ್ಲೇ ನಿಂತಿದ್ದಳು ವರ್ಧನ್ನ ಮಾತು ಮುಗಿಯೋವರೆಗೂ ನಾಟ್ಯ ಜೊತೆ ಆಟವಾಡುತ್ತಾ. ಮಾತು ಮುಗಿಸಿ ಅವರ ಕಡೆ ಬಂದಿದ್ದ ವರ್ಧನ್ ಅವನನ್ನೇ ಕಣ್ಣು ಸಂಕುಚಿಸಿ ನೋಡಿ, ಬಾಸ್ the phone sir ಎಂದು ಸೊಟ್ಟ ನಗೆ ನಕ್ಕವಳು, ನಾನು ಹೇಳಿಲ್ವ ಸರ್ ಮೊದಲೇಯ ನಿಮಗೆ ಇಲ್ಲಿಂದವ ಮೊದಲು ಕರ್ಕೊಂಡು ಹೋಗಿ ಗೊಂಬೆನ ಅಂತವ, ನೀವೇ ನನ್ನ ಮಾತು ಕೇಳಲಿಲ್ಲ ನೋಡಿ, ಈಗ ನೀವು ಉಗಿಸ್ಕೊಳ್ಳಂಗಾಯ್ತು ಎಂದಿದ್ದಳು ಬೇಸರದಿಂದ. Hold on hold on Miss Kumkuma, you are completely wrong. ಫೋನೇನೋ ಅವ್ರದ್ದೇ, ಬಟ್ ಮ್ಯಾಟರ್ ಅದಲ್ಲ. ಈಗ ನಿಮಗೆ ಊಟ ಬರುತ್ತೆ, ಅದಾದಮೇಲೆ ನೀವು ನಮ್ಮ ಟೀಮ್ ಒಂದು ಕಡೆ ಗ್ಯಾದರ್ ಆಗಬೇಕು, ಅದನ್ನೇ ಹೇಳೋಕೆ ಕಾಲ್ ಮಾಡಿದ್ದು boss. So hurry up Miss Kumkuma, ಊಟ ಮಾಡಿ ರೆಡಿಯಾಗಿ. ನಾನು ನಿಮ್ಮ ಗೊಂಬೆನ ಕರ್ಕೊಂಡು ಹೋಗ್ಲಾ ಈಗ? ಬಾ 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 ಬಾರೋ ಬಂಗಾರಿ, ನಾವು ನಿನ್ನ ಡಡ್ಡ ಹತ್ರ ಹೋಗೋಣ ಎಂದು ಕೈ ಚಾಚಿದ್ದ ಅವಳನ್ನು ಎತ್ತಿಕೊಳ್ಳಲು. ಊಹ್ಞೂ, ಅವಳು ಹೋಗಲು ತಯಾರಾಗುತ್ತಿಲ್ಲ ಅವನ ಜೊತೆಗೆ. ಕುಂಕುಮಾಗೆ ಕಚ್ಚಿಕೊಂಡು ಬಿಟ್ಟಿದ್ದಾಳೆ ಪುಟಾಣಿ. ಕುಂಕುಮಾಗೂ ಅವಳನ್ನು ಕಳಿಸಲು ಮನಸ್ಸಿಲ್ಲ. ಆದರೆ ತನ್ನ ಬಾಸ್ ಮಾತುಗಳು ಅವಳಿಗೆ ನೆನಪಾಗಿತ್ತು. ಚಿನ್ನಿ, ನೀನು ಜಾಣ ಮರಿ ಅಲ್ವಾ, ಗುಡ್ ಗರ್ಲ್ ಅಲ್ವಾ ಬಂಗಾರಿ, ನೋಡು ನಿನ್ನ ಪಪ್ಪ ಅದೇ ಡಡ್ಡ ಪಾಪ ಅಲ್ಲಿ ನಿನಗೋಸ್ಕರ ಕಾಯ್ತಾ ಇರ್ತಾರಲ್ವಾ, ಹೋಗು ಬಂಗಾರ, ನೋಡು, ನಾನು ಮಮ್ಮಮ್ ಮಾಡ್ಬಿಟ್ಟು ಮತ್ತೆ ಬತ್ತೀನಿ ನಿನ್ನತ್ರ ಆಯ್ತಾ ಎಂದ ಅವಳ ಮಾತನ್ನ ನಂಬಲು ತಯಾರಿರಲಿಲ್ಲ ನಾಟ್ಯ. ಪ್ರಾಮಿಸ್ ಮಾಡು ಎನ್ನುವಂತೆ ತನ್ನ ಕೈ ಮುಂದೆ ಚಾಚಿತ್ತು ಅದು. ಪ್ರಾಮಿಸ್ ಮಾಡಬೇಕಾ? ಪ್ರಾಮಿಸ್ ಕಣೋ ಚಿನ್ನಿ, ನನ್ನ ಮುದ್ದು ಗೊಂಬೆ ಎಂದು ಅವಳ ಎರಡೂ ಕೆನ್ನೆಗೆ ಮುತ್ತಿಕ್ಕಿ ವರ್ಧನ್ ಕೈಗೆ ಹಸ್ತಾಂತರಿಸಿದ್ದಳು ಅವಳನ್ನ. ಮನಸ್ಸಿಲ್ಲದ ಮನಸ್ಸಿನಿಂದ ಕಳುಹಿಸಿದ್ದಳು ನಾಟ್ಯಾಳನ್ನ ಕುಂಕುಮ. ಬೇಸರದಿಂದ ದೀರ್ಘ ಉಸಿರು ಹೊರಹಾಕಿದ್ದಳು ಅವಳು. ಎಲ್ಲ ದೊರೆಯಿಂದನೆಯ, ನಾನೇನು ಇವರ ಮಗಳನ್ನ ತಿಂದಾಕ್ಬಿಡ್ತೀನಾ ನನ್ನ ಹತ್ರ ಇದ್ರೆ? ಪಾಪ ಗೊಂಬೆ, ಹೋಗಕ್ಕೆ ಮನಸ್ಸೇ ಇರಲಿಲ್ಲ ಅದಕ್ಕೆ. ನಾನೇ ಏನೇನೋ ಹೇಳಿ ಕಳ್ಸಂಗಾಯ್ತು ಮುದ್ದುನ. ಮತ್ತೆ ನಾನು ಅಲ್ಲಿ ಹೋಗೋಕ್ಕಾದದ ಪಾಪುನ ನೋಡೋಕೆ? ಯಪ್ಪ, ಯೋಚಿಸಿದ್ರೆ ಕೈಕಾಲಾಡಕ್ಕಿಲ್ಲ ನಂದು ಎಂದುಕೊಂಡು ತಲೆಯನ್ನ ಅತ್ತಿತ್ತ ಆಡಿಸಿದ್ದಳು ಕುಂಕುಮ. ಹೌದು, ನಾನು ಇಷ್ಟೊತ್ತು ಗೊಂಬೆನ ಗಮನಿಸಿದ ಹಾಗೆ ಒಂದು ಮಾತೂ ಆಡಿಲ್ಲ ಅದು ಯಾಕೆ ಅಂದರೆ? ಅಂಥ ಮುದ್ದು ಮಗುವಿಗೆ ಮಾತು? ಯೋಚಿಸಿದವಳು ನಂಬಲಿಲ್ಲ ಅವಳ ಮನದ ಮಾತನ್ನೇ ಅವಳು. ಅತೀವ ಸಂಕಟವಾಯಿತು ಅವಳಿಗೆ ತನ್ನ ಯೋಚನೆಗೆ. ಛೇ ಛೇ, ಹಾಗೆಲ್ಲ ಇರಲಿಕ್ಕಿಲ್ಲ ಬಿಡು, ನಾನೇ ಅತಿಯಾಗಿ ಯೋಚಿಸ್ತಿದ್ದೀನಿ. ಆಟಾಡ್ತಿತ್ತಲ್ಲ ಮಗು, ಅದಕ್ಕೆ ಮಾತಾಡಲಿಲ್ಲ ಅನ್ನಿಸ್ತದೆ. ಕುಂಕುಮ್, ಇಂಥ ತಲೆಬುಡ ಇಲ್ದಿರೋ ಯೋಚನೆನ ಸ್ವಲ್ಪ ಕಡಿಮೆ ಮಾಡು, ಉದ್ಧಾರ ಆಯ್ತೀಯ ಎಂದುಕೊಂಡು ತಲೆಗೆ ಮೊಟಕಿಕೊಂಡು ಒಳಬಂದು ಡೋರ್ ಕ್ಲೋಸ್ ಮಾಡಿದ್ದಳು. ಯಾಕೋ ಏನು ನಿನ್ನ ಸಮಸ್ಯೆ? ನಿನ್ನ ಮಗಳನ್ನು ಸುಮ್ಮನಿರ್ಸೋಕ್ಕೆ ತಾನೇ ನಾನು ಅಲ್ಲಿ ಕರ್ಕೊಂಡು ಹೋಗಿ ಏನೇನೋ ಸರ್ಕಸ್ ಮಾಡಿದ್ದು. ಮತ್ತೆ ಮತ್ತೇನು ನಿನ್ನ ತಲೆನೋವು? ಹಂಗೋ ಹಿಂಗೋ ಸುಮ್ಮನಾಗಿದೆ ಮಗು ನೋಡು ಎಂದು ನಾಟ್ಯಾಳನ್ನ ಕೆಳಗೆ ಬಿಟ್ಟಿದ್ದ ರೂಮಿನೊಳಗೆ ಬಂದು ವರ್ಧನ್. ಹೌದಪ್ಪ, ನೀನು ಬಾಡಿಗಾರ್ಡ್ ಕೆಲಸ ಮಾಡಿಕೊಂಡು ಅಲ್ಲೇ ಇದ್ಬಿಡು. ಇಲ್ಲಿ ನನ್ನ ತಲೆ ಕೆಟ್ಟು ಕೆರ ಆಗ್ತಾಯಿದೆ ಗೊತ್ತಾ ನಿಂಗೆ? ಎಷ್ಟು ಕೆಲಸ ಬಾಕಿ ಇದೆ, ಏನು ಕಥೆ? ನೀನು ನಿನ್ನ ಆ ನಮೂನೆ ಜೊತೆ ಇದ್ದರೆ ಆಗೋಯ್ತಾ ಎಂದು ಉರಿದು ಬಿದ್ದಿದ್ದ ಗೆಳೆಯನ ಮೇಲೆ ಆಯುಷ್ ಆಚಾರ್ಯ ಮಗಳನ್ನು ಎತ್ತಿಕೊಳ್ಳುತ್ತಾ. ನಿನ್ನ ಮಗಳಿಗೋಸ್ಕರನೇ ನಾನು ಹೋಗಿದ್ದು ಅಲ್ಲಿ. ನೀನು ಮಾಡಿ ಬಂದಿರೋ ಅವಾಂತರಕ್ಕೆ ನಾನು ಆ ಹುಡುಗಿಯ ಕಾಲಿಗೆ ಬೀಳೋದೊಂದು ಬಾಕಿ ಇತ್ತು ಗೊತ್ತಾ? ಆ ಹುಡುಗಿ ಒಳ್ಳೆಯವಳಾಗಿರೋದಕ್ಕೆ ಸರಿ ಹೋಯಿತು. ನೀನು ಅದೇನೇನೆ ಬೈದು ಬಂದಿದ್ದೋ ಕಾಣೆ, ನೊಂದು ಬಿಟ್ಟಿದ್ದಾಳೆ ಪಾಪ ಅವಳು. ನಿನ್ನ ಮಗಳನ್ನು ಹತ್ರ ಸೇರ್ಸೋಕ್ಕೂ ರೆಡಿ ಇರಲಿಲ್ಲ ಅವಳು. ಬಂಗಾರಿನ ನೋಡಿ ಮೊದಲು ಇಲ್ಲಿಂದ ಕರ್ಕೊಂಡೋಗಿ ಗೊಂಬೆನ ಅಂತಿದ್ಲು ಹುಡುಗಿ. ನಾನೇ ಏನೇನೋ ಹೇಳಿ ಸಮಾಧಾನ ಮಾಡಿ ನಿನ್ನ ಮಗಳನ್ನೂ ಸಮಾಧಾನ ಮಾಡಿಕೊಂಡು ಕರ್ಕೊಂಡು ಬಂದಿದ್ದೀನಿ. ನನಗೆ ಅಂತಿದ್ದಾನೆ ಬಾಡಿಗಾರ್ಡ್ ಅದು ಇದು ಅಂತ, ಈಡಿಯಟ್. ತಾನು ಅವನಿಗಿಂತ ಏನೂ ಕಡಿಮೆ ಇಲ್ಲದವನಂತೆ ಸಿಡಿದಿದ್ದ ಅವನ ಮೇಲೆ ವರ್ಧನ್. ಅವನು ಹುಡುಗಿಯ ಬಗ್ಗೆ ಹೇಳುತ್ತಿರುವ ಮಾತುಗಳನ್ನೆಲ್ಲ ಕಣ್ಣು ಸಂಕುಚಿಸಿ ಕಿವಿಗೊಟ್ಟು ಕೇಳಿದ್ದ ಆಯುಷ್ ಆಚಾರ್ಯ. ಹೌದಾ, ಹುಡುಗಿ ತನ್ನ ಮಾತಿನಿಂದ ನೊಂದಿದ್ದಾಳಾ? ಅಷ್ಟೊಂದು ಹಾರ್ಶ್ ಆಗಿ ಮಾತಾಡಿದಿನ ನಾನು? ನನಗ್ಯಾಕೆ ಇದು ಅರಿವಿಗೆ ಬಂದಿಲ್ಲ ಎಂದು ಹುಬ್ಬು ತೀಡಿಕೊಂಡವನು. ಹ್ಞೂ, ನಾಟಕ, ಎಲ್ಲ ನಾಟಕ ಇವರದು. ನಂಬಿದವರ ಕತ್ತು ಕುಯ್ಯುವುದರಲ್ಲಿ ಮಾಸ್ಟರ್ಸ್ ಮಾಡಿರ್ತಾರೆ ಇಂಥವರು. ನಾನು ಇಂಥವ್ರನ್ನೆಲ್ಲ ಎಷ್ಟು ನೋಡಿಲ್ಲ. ಇಂದು ನಾನು ಅನುಭವಿಸ್ತಿರೋದು ಇಂಥವರಿಂದಾನೇ ಅಲ್ವಾ? ಬ್ಲಡಿ, ನಂಬೋ ಮಾತೇ ಇಲ್ಲ ಇಂಥ ನಾಟಕದ ಕಂಪನಿಗಳನ್ನೆಲ್ಲ ನಾನು.
ದವಡೆ ಬಿಗಿದಿದ್ದ ಆಯುಷ್ ಮತ್ತದೇ ಹಳೆಯ ಧಾಟಿಗೆ ಮರಳಿ, ಆದರೂ ನಿನ್ನ ಮಗಳು ಎಷ್ಟು ಹಚ್ಚಿಕೊಂಡಿದ್ದಾಳೆ ಅಂತೀಯ ಆ ಹುಡುಗಿನ? ಅವಳೂ ಅಷ್ಟೇ, ಗೊಂಬೆ ಗೊಂಬೆ ಅನ್ಕೊಂಡು ಮುದ್ದು ಮಾಡುತ್ತಿದ್ದಳು ಬಂಗಾರಿನ ಗೊತ್ತಾ? ನನಗಂತೂ ನೋಡಿ ಆಶ್ಚರ್ಯ ಆಯಿತು ಕಣೋ, ನೋಡಿದ ಇಷ್ಟು ಕಡಿಮೆ ಅವಧಿಯಲ್ಲಿ ಒಬ್ರನ್ನೊಬ್ರು ಎಷ್ಟು ಹಚ್ಚಿಕೊಂಡಿದ್ದಾರೆ ಅಂತ. ಅಷ್ಟೇ ಸಂತೋಷನೂ ಆಯಿತು ಇಬ್ಬರ ಬಾಂಧವ್ಯ ನೋಡಿ. ಇವಳಂತೂ ನನ್ನ ಜೊತೆಗೆ ಬರೋಕೂ ರೆಡಿ ಇರಲಿಲ್ಲ ಗೊತ್ತಾ ಎಂದು ಆಶ್ಚರ್ಯ ವ್ಯಕ್ಸ ವ್ಯಕ್ತಪಡಿಸಿದ್ದ ವರ್ಧನ್. ಅವನ ಮಾತಿನಿಂದ ಆಯುಷ್ಗೆ ಕೂಡ ಆಶ್ಚರ್ಯವೇ ಆಗಿತ್ತು. ನನ್ನ ಮಗಳು ಯಾರನ್ನ ಕೂಡ ಅಷ್ಟು ಬೇಗ ಹಚ್ಚಿಕೊಂಡವಳಲ್ಲ, ಇವಳನ್ನ ಇಷ್ಟರ ಮಟ್ಟಿಗೆ ಹಚ್ಚಿಕೊಂಡಿದ್ದಾಳಾ ಎಂದು. ನಾಲ್ಕು ಹೆಜ್ಜೆ ಇಟ್ಟಿದ್ದಳೇನೋ ಮತ್ತೆ ಕರೆಗಂಟೆ ಸದ್ದು. ಥತ್, ಇವಾಗ ಯಾರು ಬಂದ್ರಪ್ಪ, ಆ ದೊರೆ ಏನಾರ ಬಂದ್ರ ನನ್ನ ಗ್ರಾಚಾರಕ್ಕೆ ಎಂದುಕೊಳ್ಳುತ್ತಾ ಬಾಗಿಲು ತೆರೆದಿದ್ದಳು. ಊಟ. ಕಣ್ಣರಳಿಸಿ ಉದ್ಗರಿಸಿದವಳಿಗೆ ಈಗ ಹಸಿವು ಜಾಗೃತವಾಗಿತ್ತು. ಯಪ್ಪ ಬದಿಕಂಡೆ, ಎಲ್ಲಿ ಈಗಲೇ ನಮ್ಮನ್ನ ಅದೆಲ್ಲೋ ಕರೀತಾರಂತಲ್ಲ, ಅಲ್ಲಿ ಎಳ್ಕೊಂಡೋಯ್ತಾರೇನೋ ಅನ್ಕೊಂಡಿದ್ದೆ. ಸದ್ಯ ಊಟನಾರ ಕಳ್ಸವ್ರೆ, ಮೊದಲೇ ನನಗೆ ಹೊಟ್ಟೆ ಹಸಿವು ತಡ್ಕೊಳಕ್ಕಾಗಕ್ಕಿಲ್ಲ ಎಂದು ಸಮಾಧಾನದ ಉಸಿರು ಬಿಟ್ಟು ಅವನಿಗೆ ಒಳಬರಲು ಜಾಗ ಬಿಟ್ಟಳು. ಎಲ್ಲಿ ಹೋದ್ಲು ಈ ಹುಡುಗಿ? ಇಲ್ಲೇ ಇದ್ಲು ಅಲ್ವಾ? ರೂಮ್ ಬಾಯ್ ಊಟ ಇಟ್ಟು ಹೋದರೂ ಪತ್ತೆಯೇ ಇರಲಿಲ್ಲ ಸಂಜನಾದು. ಅದನ್ನೇ ನೋಡಿ ನೋಡಿದವಳು ಹೀಗೆ ಗೊಣಗಿಕೊಂಡಿದ್ದಳು ಕುಂಕುಮ. ವಾ, ಬಾತ್ರೂಮಲ್ಲಿ ಐತಾ ಹೆಂಗೆ ಈ ಹುಡುಗಿ? ಈಗಷ್ಟೇ ಫ್ರೆಶ್ ಆಗಿ ಚಡ್ಡಿ ಬನೀನು ಹಾಕೊಂಬಂದಿತ್ತು, ಮತ್ತೇನಕ್ಕೆ ಹೋಗಿರ್ತದೆ? ಆದ್ರೂ ಒಂದು ಒಂದ್ಸಲ ನೋಡ್ಕೊಬತ್ತೀನಿ ಇರು. ಮೊದಲೇ ನನಗೆ ಹೊಟ್ಟೆಲಿರೋ ಹುಳಗಳೆಲ್ಲ ಸತ್ತೋದೋ ಹಸಿವಿಗೆ, ಇದು ನೋಡಿದರೆ ಪತ್ತೆನೇ ಇಲ್ವಲ್ಲ ಎಂದು ಗೊಣಗುತ್ತಾ ಬಾತ್ರೂಮ್ ಅತ್ತ ನಡೆದು ಬಾಗಿಲಿಗೆ ಕಿವಿ ಕೊಟ್ಟಳು, ನೀರಿನ ಶಬ್ದ ಏನಾದರೂ ಕಿವಿಗೆ ಬೀಳುವುದೇ ಎಂದು ನೋಡಲು. ನಾನು ಅನ್ಕಂಡಂಗೆ ಇಲ್ಲೇ ಅವಳೆ. ಅಲ್ಲ, ಈ ಹೈಫೈ ಜನ ದಿನಕ್ಕೆ ಅಷ್ಟೇ ಅದೆಷ್ಟು ಸಲ ಸ್ನಾನ ಮಾಡರು, ನಮಗೆ ಒಂದು ಸಲ ಸ್ನಾನ ಮಾಡೋಕ್ಕೂ ನೂರು ಸಲ ಯೋಚನೆ ಮಾಡಬೇಕು, ನೀರು ಇದ್ದದೋ ಇಲ್ವೋ ಅಂತವ. ಇವು ನೋಡು, ಮಾತೆತ್ತಿದ್ರೆ ಸ್ನಾನಕ್ಕೊಂಟೋಯ್ತವೆ, ಪುಣ್ಯ ಮಾಡವೆ ಬಿಡು ಎಂದು ಗೊಣಗಿಕೊಂಡವಳು. ಸಂಜು, ಊಟ ಊಟ ಬಂದದೆ ಬಾ ಬೇಗ ಎಂದಿದ್ದಳು ಒಂದು ಸಲ. ನೀನು ಸ್ಟಾರ್ಟ್ ಮಾಡು, ನಾನು ಬಂದು ಜಾಯಿನ್ ಆಗ್ತೀನಿ ಎಂದಿದ್ದಳು ಸಂಜನಾ ಒಳಗಿನಿಂದಲೇ. దేవుಡಾ, ದೊಡ್ಡವನು ಬಿಡು ನೀನು, ಉಣ್ಣು ನೀನು ಅಂತಲ್ಲ ಹುಡುಗಿ, ಇಲ್ಲಾಂದಿದ್ರೆ ಹೊಗೆ ಹಾಕಿಸ್ಕೊಂಬಿಡುವೆ ನಾನು ಹಸಿವೆಯಿಂದವ ಬದಿಕಂಡೆ ಎನ್ನುತ್ತಾ ಊಟದ ಪ್ಲೇಟ್ ಮೇಲೆ ಮುಚ್ಚಿದ್ದ ಇನ್ನೊಂದು ಪ್ಲೇಟ್ ತೆಗೆದವಳು ಸುಸ್ತಾಗಿದ್ದಳು ಪ್ಲೇಟಲ್ಲಿ ಇರುವ ಐಟಮ್ಸ್ ನೋಡಿ ಹುಡುಗಿ. ಏನಯ್ಯ ಇದು, ಊಟನ ಇದು? ನನ್ನ ಬುರುಡೆನೇ ಕೆಲಸ ಮಾಡ್ತಾ ಇಲ್ಲ ಇದನ್ನು ನೋಡಿ, ದೇವ್ರೇ, ತಲೆ ಕೆಟ್ಟಂತಾಗಿತ್ತು ಅವಳಿಗೆ. ಇದೇನಿದು, ಪ್ಲೇಟ್ ತುಂಬಾವ ಬರೀ ಸೊಪ್ಪು ಸದೆನೇ ಅದೇ, ಇದನ್ನು ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೋಬೇಕಾ ನಾನು? ಇದನ್ನೆಲ್ಲ ತಿನ್ನಕ್ಕೆ ನಾನೇನು ದನ ಕುರಿಗಳ?
ಯಪ್ಪಾ, ಈ ದೊಡ್ಡ ಜನ ಎಲ್ಲವ ಇಂಥದ್ನೇ ತಿಂದರೇನೋ, ಸಾವಾಸ ಅಲ್ಲ ಇವ್ರದ್ದು. దేవుಡಾ, ಈಗ ನಾನೇನು ತಿನ್ನೋದು? ಇಲ್ಲಿರೋದು ಒಂದಾರ ಐಟಮ್ ಗೊತ್ತೈತಾ ನನಗೆ? ಈ ಸೌತೆಕಾಯಿ ಈರುಳ್ಳಿ ಬಿಟ್ಟು ಎಲ್ಲ ನನ್ನ ಗ್ರಾಚಾರ, ಇಲ್ಲಿ ಬಂದು ಸಿಗಾಕೊಂಡಿದ್ದೀನಿ. ಒಂದೇ ಸಮ ಗೋಳಾಡಿಕೊಳ್ಳುತ್ತಾ ಅಲ್ಲಿದ್ದ ಸೌತೆಕಾಯಿ ಈರುಳ್ಳಿಯನ್ನೇ ಬಾಯಿಗೆ ತುರುಕಿಕೊಂಡಿದ್ದಳು. ಹಸಿವೆ ಆಗಿತ್ತಲ್ಲ ಪಾಪ.